ಸ್ನೇಹಿತರೆ ಕಾರ್ಸ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ ಮೊದಲನೇ ಕಾರು ಹೋಂಡಾ ಆರ್ ವಿ ಟೂ ತೌಸಂಡ್ ಸೆವೆನ್ ಮಾಡಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸಿಕ್ಸ್ಟಿ ಏಯ್ಟ್ ತೌಸಂಡ್ ಕಿಲೋಮೀಟರ್ ಡ್ರೀವನ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವಾಲಿಡ್ ಇರುತ್ತೆ ಟಾಪ್ ಆ್ಯಂಡ್ ಮಾಡಲ್ ಏರ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ ವೀಲ್ಸ್ ಡಿಫಾಗರ್ ಫಾಗ್ಲಾ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿಮೋಟೆಡ್ ಕಂಟ್ರೋಲ್ಸ್ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಆಟೋ ಆಟೋಕ್ಲೈಮೇಟ್ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಸೀಟ್ಸ್ ಪ್ರೊಜೆಕ್ಟರ್ ಲೈಟ್ ರೇರ್ ವೈಪರ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಏಯ್ಟ್ ಟು ಟೆನ್ ಬರುತ್ತೆ ಐವನಲ್ಲಿ ಟೆನ್ ಟು ಟ್ವೆಲ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ನಲ್ವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೊಷಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಓಂಡಾ ಮೊಬೈಲಿಯೋ ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಸೆವೆನ್ ಸೀಟರ್ ಸೆಕೆಂಡ್ ಓನರ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ಎ ಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ ಐವೇನಲ್ಲಿ ಏಯ್ಟೀನ್ ಟು ಟ್ವೆಂಟಿ ಒನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ವಿತ್ ಒ ಸಿ ಮೂರು ಲಕ್ಷದ ಎಪ್ಪತ್ತು ಸಾವಿರ ಆಗುತ್ತೆ ನಂಬರ್ ಬೇಕು ಅಂದರೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಶವರ್ಲೆಟ್ ಸ್ಪಾರ್ಕ್ ಟೂ ತೌಸಂಡ್ ಲೆವೆನ್ ಮಾಡೆಲ್ ಫಸ್ಟ್ ಓನರ್ ಆಗಿದೆ ಟ್ವೆಂಟಿ ಒನ್ ಥೌಸಂಡ್ ಕಿಲೋಮೀಟರ್ ಡ್ರಿಬನ್ ಆಗಿದೆ ಸ್ನೇಹಿತರೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಎಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ ಹೈವೇನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಐವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ರೆನಾಲ್ಡ್ಸ್ ಕಾಲಾ ಟೂ ತೌಸಂಡ್ ಫೋರ್ಟೀನ್ ಮಾಡೆಲ್ ಸೆಕೆಂಡ್ ಓನರ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ಎಂಡ್ ಮಾಡಲ್ ಪುಷ್ಪಟನ್ ಸ್ಟಾರ್ಟ್ ಕೀಲೆಸ್ ಎಂಟ್ರಿ ಟರ್ನ್ ಇಂಡಿಕೇಟರ್ಸ್ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ ಸ್ಟೇರಿ ಮೋಟರ್ ಕಂಟ್ರೋಲ್ ಏರ್ ಬ್ಯಾಗ್ಸ್ ಎಸ್ ಮ್ಯಾಗ್ ವೀಲ್ಸ್ ಡಿ ಫಾಗರ್ ಫಾಗ್ಲಾಂ ಲೆದರ್ ಸೀಟ್ಸ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಬರುತ್ತೆ ಐವೇನಲ್ಲಿ ಏಯ್ಟೀನ್ ಟು ಟ್ವೆಂಟಿ ಒನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಅದನ್ನು ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನಗೊಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ಸ್ ಕೂಡ ಫ್ಯಾಬಿಯಾ ಟೂ ತೌಸಂಡ್ ಲೆವೆನ್ ಮಾಡಲ್ ಸೆಕೆಂಡ್ ಓನರ್ ಆಗಿದೆ ಏಯ್ಟಿ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಸ್ನೇಹಿತರೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಟಾಪೇನ್ ಮಾಡಲ್ ಎ ಬಿ ಎಸ್ ಏರ್ ಬ್ಯಾಗ್ ವೀಲ್ಸ್ ಡಿ ಫಾಗರ್ ಫಾಗ್ಲಾಮ್ ಮ್ಯೂಸಿಕ್ ಸಿಸ್ಟಮ್ ರೇರ್ ವೈಫರ್ ಡಿ ಫಾಗರ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ ಇವನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಕಾರಿನ ಕೋಟಿಂಗ್ ಪ್ರೈಸ್ ವಿತ್ ಎನ್ ಓ ಸಿ ಒಂದು ಲಕ್ಷದ ತೊಂಬತ್ತೈದು ಸಾವಿರ ಇದೆ ಕೆ ನಂಬರ್ ಬೇಕು ಅಂದರೆ ಎರಡು ಲಕ್ಷದ ನಲವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೊಷಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ವೋಲ್ಡ್ಸ್ ವ್ಯಾಗನ್ ಜೆಟ್ಟ ಟೂ ತೌಸಂಡ್ ಲೆವೆನ್ ಮಾಡಲ್ ಡೀಸೆಲ್ ಇಂಜಿನ್ ಆಗಿರುತ್ತೆ ಟಾಪ್ ಟಾಪೆನ್ ಮಾಡಲ್ ಬ್ಯಾಗ್ಸ್ ಎ ಬಿ ಎಸ್ ಡಿ ಫಾಗರ್ ಫಾಗ್ಲಾಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿ ಮೋಟರ್ ಕಂಟ್ರೋಲ್ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ ಟರ್ನ್ ಇಂಡಿಕೇಟರ್ ಪ್ರೊಜೆಕ್ಟರ್ ಲೈಟ್ ಎ ಸಿ ಪವರ್ ಪೌಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಐವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೂಟಿಂಗ್ ಪ್ರೈಸ್ ಮೂರು ಲಕ್ಷದ ತೊಂಬತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ